ಇದ್ದೀವಿ. ಹೋದ ವರ್ಷದಿಂದ ಗೌರ್ಮೆಂಟ್ ಅವರು ನಮಗೆ BSc ಆಪ್ಟೋಮೆಟ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಈಗಾಗಲೇ ಆರು ಮಕ್ಕಳು ಸೇರ್ಕೊಂಡಿದ್ದಾರೆ BSc optometry. Rajiv Gandhi ಯೂನಿವರ್ಸಿಟಿಯಿಂದ ಫೆಲೋಶಿಪ್ ಮಾಡ್ತೀವಿ. ಒಂದು ಕಾಂಪ್ರಹೆನ್ಸಿವ್ I care fellowship ಮಾಡ್ತೀವಿ, ಕಾರ್ನಿಯಾ ಟ್ರಾನ್ಸ್ಪ್ಲಾಂಟಲ್ಲಿ ಒಂದು ಫೆಲೋಶಿಪ್ ಮಾಡ್ತೀವಿ, ಹಾಗೂ ಮತ್ತೆ ಕ್ಯಾಟ್ರಾಕ್ಟ್ ಸರ್ಜರಿ ಫೆಲೋಶಿಪ್. ಒಂದೊಂದು ಫೆಲೋಶಿಪ್ಪಲ್ಲಿ ಇಬ್ಬರು ಸ್ಟೂಡೆಂಟ್ಸ್ ತಗೊಂಡು ಆರು ಸ್ಟೂಡೆಂಟ್ಸ್ನ ನಾವು 2 ವರ್ಷ, ಒಂದು ವರ್ಷ ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಕೊಟ್ಟು ನಾವು ಮಾಡ್ತೀವಿ. ಪ್ಲಸ್ ಅದಲ್ಲದೆ DNB students, Diploma National Board in General Ophthalmology, ಅದಕ್ಕೆ ನಾವು ಒಂಬತ್ತು ಸ್ಟೂಡೆಂಟ್ಸ್ನ ತೊಗೊತೀವಿ. ಅವ್ರು 3 ವರ್ಷ ಡೈರೆಕ್ಟ್ ಆದ್ರಿ, ಇಲ್ಲ MS ಮಾಡಿದರೆ 2 ವರ್ಷ. ಆ ರೀತಿಯಲ್ಲಿ ಅವ್ರಿಗೆ DNB course complete ಮಾಡಿ, ಎಕ್ಸಾಮ್ ಮಾಡಿ, ಅವ್ರಿಗೆ DNB ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಗೌರ್ಮೆಂಟಿಂದ ಸರ್ಟಿಫಿಕೇಟ್ ಬರ್ತವೆ. ಈ ಥರ ಒಂದು ಅಕಾಡೆಮಿಕ್ ಆಗಿ ನಾವು ಮಾಡ್ತಿರೋ ಕೆಲಸಗಳು academic plus charitable plus subsidised surgeries, ಮೂರು ಟೈಮಲ್ಲಿ ಮಾಡ್ತಾ ಇದ್ದೀವಿ. 84ರಲ್ಲಿ ಶುರು ಮಾಡಿದ್ದು. ನಮಗೆ ಜಾಗ ಗೌರ್ಮೆಂಟ್ ಅವ್ರು ಕೊಟ್ಟರು. ಲಕ್ಷ್ಮಣ್ ರಾವ್ ಅವರು ಆಗ ಅಡ್ಮಿನಿಸ್ಟ್ರೇಟರ್ ಆಗಿದ್ದಾಗ ಫ್ರೀ ಸೈಟ್ ಕೊಟ್ಟರು. ಅದನ್ನು ಈಗ 2012ರಲ್ಲಿ ಗೌರ್ಮೆಂಟ್ ಅವರು ನಾವು ಮಾಡ್ತಿರೋ ಕೆಲಸ ನೋಡಿಬಿಟ್ಟು ಒನ್ ಥರ್ಡ್ ಆಫ್ ಮಾರ್ಕೆಟ್ ವ್ಯಾಲ್ಯೂಗೆ ಸೈಟ್ ತೊಗೋಬೋದು ಅಂತ ಹೇಳಿದರು. ಈಗ ಜೆಪಿ ನಗರದು ಅವರು ಗೌರ್ಮೆಂಟ್ ಅವರು ಕೊಟ್ಟಿದ್ದಾರೆ ಸಿಎ ಸೈಟು. ಇದಕ್ಕೆ ಆಗಲೇ 20 ವರ್ಷ ಆಗಿದೆ, ಇನ್ನು 10 ವರ್ಷ ಇದೆ. ಇದನ್ನು ಕೂಡ ನಾವು ಗೌರ್ಮೆಂಟ್ ಅವ್ರಿಗೆ ಒಂದು ಪೆಟಿಷನ್.
ಹಂತದ ಒಂದು ಲಯನ್ I hospital ಇಲ್ಲಿ ಸುಮಾರು ಒಂದು 5 ವರ್ಷಗಳಿಂದ ಏನು ನಡೀತಾ ಇದೆ. ಇಲ್ಲಿ ಎಲ್ಲ ರೀತಿ ಉಚಿತವಾಗಿ ಆಪ್ರೇಷನ್ಸು ಮತ್ತು ಮಕ್ಕಳಿಗೋಸ್ಕರ ಒಂದು ತರಬೇತಿ, ಅಂದರೆ ತರಬೇತಿ ಮೀನ್ಸ್ ಅವರಿಗೆ ಉಚಿತವಾಗಿ ಚೆಕ್ ಮಾಡೋವಂಥ ವ್ಯವಸ್ಥೆ ಇವತ್ತು ಇಟ್ಕೊಂಡಿದ್ದಾರೆ. ಅದೇ ರೀತಿ ಏನು ಈ ಲಯನ್ಸ್ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ಇದೆ. ಯಾರೇ ಬಂದರೂ ಇಲ್ಲಿ ಸೌಲಭ್ಯ ಸಿಗುವಂಥ ಒಂದು ಎಕ್ವಿಪ್ಮೆಂಟ್ ಎಲ್ಲ ಇಟ್ಕೊಂಡಿದ್ದಾರೆ. ಅದೇ ರೀತಿ ಉಚಿತವಾಗಿ ಆಪ್ರೇಷನ್ ಮಾಡುವಂಥದ್ದು ಜೆಸಿ ರೋಡಲ್ಲಿ ಸುಮಾರು 84ರಿಂದ ಹೇಳಿದ್ರಲ್ಲ, ಆ ರೀತಿ 84ರಿಂದ ಇದೆ. ಆ ಒಂದು ಉದ್ದೇಶದಿಂದ ಇವತ್ತು ಮಕ್ಕಳಿಗೆ ಒಂದು ಫ್ರೀ ಚೆಕಪ್ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತೇಳಿ ಅಧ್ಯಕ್ಷರು ಮತ್ತು ಸದಸ್ಯರಲ್ಲಿ ನನ್ನ ಮನವಿ.
ಇಲ್ಲಿ ವಿಶೇಷವಾಗಿ ನಾವು ಇವತ್ತು ಚಿಲ್ಡ್ರನ್ಸ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. 5 ವರ್ಷದಿಂದ 15 ವರ್ಷದ ಒಳಗಿನ ಮಕ್ಕಳಿಗೆ ಉಚಿತವಾಗಿ ಅವರಿಗೆ ನೇತ್ರ ತಪಾಸಣೆ ಶಿಬಿರ ಇವತ್ತು ನಡೀತಾ ಇದೆ. ವಿಶೇಷವಾಗಿ ಏನಂದ್ರೆ, ಇವತ್ತು ಒಂದು 200ಕ್ಕೂ ಹೆಚ್ಚು ಜನ ಮಕ್ಕಳು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇವತ್ತು ಅವರ ತಪಾಸಣೆ ಮಾಡ್ಕೊಳ್ತಾ ಇದ್ದಾರೆ. ಅದಲ್ದಿರ ನಾವು ಡಯಾಬಿಟಿಕ್ ರೆಟಿನೋಪತಿ ಅಂತ ನಾವು ಡಯಾಬಿಟಿಕ್ ಕ್ಯಾಂಪ್ ಮಾಡ್ತೀವಿ ಇಲ್ಲಿ. ಅದರಲ್ಲಿ ಅವ್ರಿಗೆ ಯಾರಿಗೆ ಈ ಸಕ್ಕರೆ ಕಾಯಿಲೆಯಿಂದ ಕಣ್ಣು ತೊಂದರೆ ಆಗಿದೆ, ಅವ್ರಿಗೂ ಉಚಿತವಾಗಿ ಇಲ್ಲಿ ನೇತ್ರ ತಪಾಸಣೆ ಶಿಬಿರ ನಡೆಯುತ್ತೆ. ಅದಲ್ದಿರ ಕ್ಯಾಟ್ರಾಕ್ಟ್ ಸರ್ಜರೀಸ್ ನಾವು ಇವಾಗವರೆಗೂ ನಮ್ಮ ಅಧ್ಯಕ್ಷರು ಹೇಳ್ದಂಗೆ 1,86,000 ಕ್ಯಾಟ್ರಾಕ್ಟ್ ಸರ್ಜರೀಸ್ ಮಾಡಿದ್ದೀವಿ. ಪ್ರಪಂಚದಾದ್ಯಂತ ಇರೋ ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆ ಗುರುತಿಸಿರೋ ಕೆಲವು ಆಸ್ಪತ್ರೆಗಳಲ್ಲಿ ಇವಾಗ ನಮ್ಮ ಜೆಪಿ ನಗರ್ I hospital ಒಂದಿದೆ, ಮತ್ತೆ ನಮ್ಮ ಜೆಸಿ ರೋಡ್ I hospital ಒಂದಿದೆ. ಈ ಪ್ರಪಂಚದಾದ್ಯಂತ ಇರೋ ನಮ್ಮ ಲಯನ್ಸ್ ಸಂಸ್ಥೆ ಯಾವುದೇ ಅಂತಾರಾಷ್ಟ್ರೀಯ ಗುಣಮಟ್ಟಕ್ಕೆ ತಕ್ಕದಾಗಿ ಇಲ್ಲಿರೋ ಟ್ರೀಟ್ಮೆಂಟು, ಇಲ್ಲಿರೋ ಡಾಕ್ಟರ್ಸು, ಇಲ್ಲಿರೋ ಫೆಸಿಲಿಟಿ, ಅಷ್ಟು ಅದ್ಭುತವಾಗಿರೋ ಟ್ರೀಟ್ಮೆಂಟ್ ಇದೆ. ಈಗ ನೀವು ಯಾವುದೇ ಕಾರ್ಪೊರೇಟ್ ಹಾಸ್ಪಿಟ್ಲ್ಗೆ ಹೋಗಿ, ಯಾವುದೇ ಒಂದು ಹಾಸ್ಪಿಟ್ಲ್ಗೆ ಹೋಗಿ, ಅಲ್ಲಿ ನಿಮಗೆ ಚಾರ್ಜಸ್ 1 ಲಕ್ಷ ರೂಪಾಯಿ ಆದ್ರೆ ಮಿನಿಮಮ್, ನಾನು not ಎಕ್ಸಾಗರೇಟಿಂಗ್, ಒಂದು 10,000 ರೂಪಾಯಿ ಖರ್ಚಾದ್ರೆ ನಮ್ಮ ಹತ್ರ ಒಂದು 5,000 ರೂಪಾಯಿ ಖರ್ಚಾಗುತ್ತೆ. So same treatment, same facility, ಸೇಮ್ ಅಲ್ಟ್ರಾ ಮಾಡರ್ನ್ ಎಕ್ವಿಪ್ಮೆಂಟ್ಸ್ ಇರೋ ಅಂತ, ಅಷ್ಟು ಒಳ್ಳೆ ಡಾಕ್ಟರ್ಸ್ ಇರೋ ಅಂತ ಈ ಸಂಸ್ಥೆ, ಈ ಹಾಸ್ಪಿಟ್ಲ್. ಸೊ ನಮ್ಗೆ ಒಂದು ಪಬ್ಲಿಸಿಟಿ ಕೊರತೆ ಇದೆ. ಇವಾಗವರೆಗೂ ನಾವು ಯಾವುದೇ ಒಂದು ನಮ್ಮ ಲಯನ್ಸ್ ಸಂಸ್ಥೆ ಮಾಡಿರೋ ಯಾವುದೇ ಒಂದು ನಾವು ಪಬ್ಲಿಸಿಟಿ ಮಾಡ್ಕೊಂಡಿಲ್ಲ. ಇವಾಗವರೆಗೂ ವಾಲಂಟ್ರಿಯಾಗೇ ನಡೆದಿದೆ ನಮ್ದು ಎಲ್ಲ ಪ್ರತಿಯೊಂದು ಸೇವಾ ಕಾರ್ಯಗಳಾಗ್ಲಿ, ನಮ್ಮ ಈ ತರ ಶಿಬಿರಗಳಾಗ್ಲಿ, ಮತ್ತೆ ಟ್ರೀಟ್ಮೆಂಟ್ ಆಗ್ಲಿನೂ ನಾವು ಯಾವುದೇ ಇವತ್ತು ಪಬ್ಲಿಸಿಟಿ ನಾವು ಮಾಡಿಲ್ಲ. ಇವತ್ತು ನಾನು ನಮ್ಮ ಮೀಡಿಯಾ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ನಮ್ಮ ಫೆಸಿಲಿಟೀಸು ಜನಕ್ಕೆ ಗೊತ್ತಾಗಬೇಕು, ನಾವು ನೀಡ್ತಾ ಇರೋ ಸೌಲಭ್ಯಗಳು ಜನಕ್ಕೆ ಗೊತ್ತಾಗಬೇಕು ಅಂತ ಒಂದು ಮಹೋದ್ದೇಶದಿಂದ ಇವತ್ತು ಈ ಕ್ಯಾಂಪ್ನ ಆರ್ಗನೈಸ್ ಮಾಡಿದೀವಿ. ಮತ್ತೆ ನಿಮ್ಮನ್ನೆಲ್ಲಾನು ಇವತ್ತು ಆಹ್ವಾನ ಮಾಡಿದೀವಿ. ಇದಕ್ಕೆ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಸರ್ ಆಗಮಿಸಿದ್ದಾರೆ. ಸೊ ಇದೇ ರೀತಿ ನಮಗೆ ನೀವು ಸಹಕಾರ ನೀಡ್ತಾ ಇರಿ ಸರ್. Thank you. ಇವತ್ತೆಲ್ಲ ಮೀಡಿಯಾ ಮಿತ್ರರು ಬಂದಿದ್ದೀರಾ. ನಮ್ಮ ಹಾಸ್ಪಿಟಲ್ ಫೆಸಿಲಿಟೀಸ್ ಎಲ್ಲಾನು ಅದರಲ್ಲಿ ಬ್ರೋಷರ್ ಅಲ್ಲಿ ನಾವು ನೀಡಿದೀವಿ. ಸಾಧ್ಯವಾದಷ್ಟು ಅದನ್ನ ನೀಟಾಗಿ ಸ್ವಲ್ಪ ಜನರಿಗೆ ತಿಳಿಯೋ ರೀತಿ ಆಗ್ಬೇಕು ಅಂತ ಅಷ್ಟೇ ಸರ್. ಇನ್ನೊಂದು, ಇವರು ನಮ್ಮ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಬಾಲಾಜಿ ಅವರು, ನಮ್ಮ ಸೆಕ್ರೆಟರಿ ಅವರು ಚರಣ್ ಅವರು, ನಮ್ಮ ಟ್ರೆಷರರ್ ಅವರು ರಾಘವೇಂದ್ರ ಬೈಲಾಪುರ್ ಸರ್, ಮತ್ತೆ ನಮ್ಮ ಕಾರ್ಪೊರೇಟರ್ ಸರ್. ನಮಸ್ಕಾರ ಸರ್. ಸೊ ಇದು ನಮ್ಮ ಒಂದ್ ದಿವಸ ಕ್ಯಾಂಪ್ ಸರ್. ಇವತ್ತು ನಡೀತಾರ ಮಕ್ಕಳದ್ದು ಶಿಬಿರ ಬರೀ ಒಂದ್ ದಿವಸದ್ದು, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇರುತ್ತೆ.
ಡಿಸರ್ವಿಂಗ್ ಮಕ್ಕಳಿಗೆ ನಾವು ಉಚಿತವಾಗಿ ಫ್ರೇಮ್ಸು, ಸ್ಪೆಕ್ಟಕಲ್ಸು ಉಚಿತವಾಗಿ ಅವರಿಗೆ ನೀಡ್ ಬೇಸ್ಡು ನಾವು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಉಚಿತವಾಗಿ ಅಂದ್ರು ಕೂಡ ನಮ್ಮ ಕ್ಯಾಂಪ್ ದಿನಗಳಿರ್ತದೆ. ಅವ್ರು ಬಂದ್ರೆ ಅಲ್ಲಿ ಅವ್ರಿಗೆ ಉಚಿತವಾಗಿ ಕ್ಯಾಟ್ರಾಕ್ಟ್ ಸರ್ಜರಿನೂ ಮಾಡ್ತೀವಿ.
ಸರ್, ಯಾವ ಯಾವ ಕ್ಯಾಂಪ್ಗಳು ಆಗ್ತಿರ್ತಾರೆ ಸರ್ ಇಲ್ಲಿ?
ವಾರಕ್ಕೆ 2 ದಿನ, ಎರಡು ಸತಿ ಆಗುತ್ತೆ.
ಎಲ್ಲೆಲ್ಲ ಆಗ್ತದೆ ಸರ್?
ನಮ್ಮಲ್ಲಿ JC ರೋಡಲ್ಲಿ ಕ್ಯಾಂಪ್ ಬಿಲ್ಡಿಂಗ್ ಇದೆ. ಅಲ್ಲಿ ಫ್ರೀ ಉಚಿತವಾಗಿ ಸರ್ಜರೀಸ್ ಮಾಡ್ತೀವಿ ಮಂಗಳವಾರ ಮತ್ತು ಗುರುವಾರ.
ಪ್ರತಿ ಮಂಗಳವಾರ, ಬುಧವಾರ?
ಪ್ರತಿ ಮಂಗಳವಾರ, ಗುರುವಾರ ತಿಂಗಳಿಗೊಂದು 300 ಸರ್ಜರಿ ಮಾಡ್ತೀವಿ.
ಅದಲ್ದಿರ ಬೇರೆ ಊರುಗಳಿಂದಾನು, ಈಗ ನಮ್ಮ ಲಯನ್ಸ್ ಸಂಸ್ಥೆ ನಮ್ಗೆ ಕೊಟ್ಟಿರೋ ಕೆಲವು ಡಿಸ್ಟ್ರಿಕ್ಟ್ಸ್ ಅಲ್ಲಿ ಅಲ್ಲಿಗೆ ಹೋಗಿ ನಾವು ಅಲ್ಲಿಂದ ಕ್ಯಾಂಪ್ಗೆ ಆಗೋ ಅವ್ರನ್ನ ಅಲ್ಲೇ ಸ್ಕ್ರೀನ್ ಮಾಡಿ, ಯಾರು ಅರ್ಹರಿದ್ದಾರೋ ಅವ್ರನ್ನ ನಮ್ಮ ಹಾಸ್ಪಿಟ್ಲ್ಗೆ ನಮ್ಮದೇ ವಾಹನದಲ್ಲಿ ಕರ್ಕೊಂಡ್ ಬರ್ತೀವಿ. ಮತ್ತೆ ನಮ್ಮ ಹಾಸ್ಪಿಟಲ್ ಅಲ್ಲೇ ಅವ್ರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನೀಡ್ತೀವಿ. ಶಸ್ತ್ರಚಿಕಿತ್ಸೆ ಆದ್ಮೇಲೆ ಅವ್ರಿಗೆ ಅವ್ರದ್ದು ಊಟ, ವಸತಿ ಎಲ್ಲಾನು ನಾವೇ ನೋಡ್ಕೊಂಡು, ಮತ್ತೆ ಅವ್ರನ್ನ ಸುರಕ್ಷಿತವಾಗಿ ಅವ್ರ ಊರುಗಳಿಗೆ ನಮ್ಮದೇ ವಾಹನದಲ್ಲಿ ಅವ್ರು ಕಳಿಸ್ಕೊಡ್ತೀವಿ. ಅದಾದ್ಮೇಲೆ ಫಾಲೋ ಅಪ್ ಕ್ಯಾಂಪ್ ನಾವು ಬರೀ ಒಂದು 20 ದಿವಸಕ್ಕೆ ಹೋಗಿ ಮತ್ತೆ ಅವ್ರಿಗೆ ಫಾಲೋ ಅಪ್ ಮಾಡ್ತೀವಿ. ಇದನ್ನೆಲ್ಲಾನು ಉಚಿತವಾಗಿ ಮಾಡ್ತಾ ಇದೀವಿ.
ಸಕ್ಸಸ್ ರೇಟ್ ಎಷ್ಟಿದೆ ಸರ್?
100%.
100% ಸಕ್ಸಸ್ ರೇಟ್ ಇರ್ತೀವಿ. ಇವಾಗವರೆಗೂ ಒಂದು ಪ್ರಾಬ್ಲಮ್ ಒಂದು ಇದಿಲ್ಲ. ಗಾಡ್ಸ್ ಗ್ರೇಸ್, ಟಚ್ ವುಡ್. ಇವಾಗವರೆಗೂ ನಾವು ಮಾಡಿರೋ ಎಲ್ಲಾ ಕ್ಯಾಂಪ್ಸ್ ಸಕ್ಸಸ್ಫುಲ್ ಕ್ಯಾಂಪ್ಸ್, ನಾವು ಮಾಡಿರೋ ಎಲ್ಲಾ ಸರ್ಜರೀಸು ಸಕ್ಸಸ್ಫುಲ್ ಸರ್ಜರಿ.
ಇಲ್ಲಿ ಅವೈಲಬಲ್ ಇದೆ ಈ ಲಯನ್ಸ್ I hospital JP ನಗರದಲ್ಲಿ ಉಚಿತವಾಗಿ ಪ್ರತಿಯೊಂದು ಫೆಸಿಲಿಟೀಸು, ಲೇಟೆಸ್ಟ್ ಫೆಸಿಲಿಟೀಸ್ ಎಲ್ಲ ಇದೆ. ಅಂದರೆ ಕೆಲವು ಚಾರ್ಜ್ ಆಗುತ್ತೆ, ಕೆಲವು ಫ್ರೀ ಮಾಡ್ತೀವಿ. ನಾವು ಚಾರ್ಜಸ್ ಯಾಕೆ ಮಾಡ್ತೀವಿ ಅಂದರೆ, ನಮ್ಮ JC ರೋಡಲ್ಲಿ ಉಚಿತವಾಗಿ ಸರ್ಜರಿಗಳು ಮಾಡ್ತೀವಲ್ಲ, ಅವ್ರಿಗೆ ಸಪೋರ್ಟ್ಗಾಗಿ ನಾವು ಚಾರ್ಜ್ ಮಾಡ್ತೀವಿ.
ಇಲ್ಲಿ ಡಿಪ್ಲೊಮೊ ಮತ್ತೆ BSc courses ಕೂಡ ಇದೆ ಆಪ್ಟೋಮೆಟ್ರಿಯಲ್ಲಿ. ಡಿಪ್ಲೊಮೊ ಕೋರ್ಸುಗಳು ಮತ್ತೆ BSc ಕೋರ್ಸುಗಳು ಇಲ್ಲಿ ಸರ್ ಎಲ್ಲ ಕೋರ್ಸಸ್.
ಸರ್, ಕ್ಲೀನಾಗಿ ಹೇಳಿ ಸರ್. ಏನೇನು ಮಾಡ್ತೀರಾ?